ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಕಾಳಜಿ ಕೇಂದ್ರಗಳಿಗೆ ಭೇಟಿ ನೀಡಿ ಹಾಸಿಗೆ ಹೊದಿಕೆಗಳ ಕಿಟ್ ವಿತರಿಸಿದರು. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿರ್ತಕ್ಕಂಥ ಜಾತ್ಗರ್ ಗಲ್ಲಿಯಲ್ಲಿರುವ ಮರಾಠಿ ಶಾಲೆಯಲ್ಲಿರ್ತಕ್ಕಂಥ ಕಾಳಜಿ ಕೇಂದ್ರದಲ್ಲಿರ್ತಕ್ಕಂಥ ಸಂತ್ರಸ್ತರಿಗೆ ಭೇಟಿ ನೀಡಿ ಸುಮಾರು 39 ಕುಟುಂಬಗಳು ಕೃಷ್ಣಾ ನದಿ ನೀರು ಮನೆಗಳಿಗೆ ನುಗ್ಗಿದ್ದರಿಂದ 164 ಜನರು ಈ ಒಂದು ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನು ಪಡೆಯುತ್ತಿದ್ದಾರೆ. ಇವತ್ತು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹಾಗೂ ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ತಾಲೂಕು ಆಡಳಿತ ಸಮೇತ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಆಶ್ರಯ ಪಡೆಯುತ್ತಿದ್ದಂಥ ಸಂತ್ರಸ್ತರಿಗೆ ಭೇಟಿ ನೀಡಿ ಯೋಗಕ್ಷೇಮ ವಿಚಾರಿಸಿದರು. ಸಂತ್ರಸ್ತರು ಶಾಸಕರಿಗೆ ಪ್ರವಾಹ ಬಂದಾಗ ನಮ್ಮ ಪರಿಸ್ಥಿತಿ ಇದೇ ರೀತಿ ಆಗಿರುತ್ತದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಆಗ ಶಾಸಕರು ನದಿ ಪ್ರವಾಹ ಇಳಿದ ಮೇಲೆ ನಾನು ನಿಮ್ಮ ಮನೆಗಳಿಗೆ ಬಂದು ಭೇಟಿ ನೀಡುತ್ತೇನೆ, ಪರಿಹಾರ ಕೊಡಿಸುವಲ್ಲಿ ಪ್ರಯತ್ನ ಮಾಡುತ್ತೇನೆಂದು ಭರವಸೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ 39 ಕುಟುಂಬದ 164 ಸದಸ್ಯರುಗಳಿಗೆ ಕಂದಾಯ ಇಲಾಖೆ ವತಿಯಿಂದ ನದಿಯ ಮಹಾಪೂರದ ಸಂತ್ರಸ್ತರಿಗೆ ತಾಲೂಕಾ ಆಡಳಿತದ ವತಿಯಿಂದ ಬಂದಿರತಕ್ಕಂಥ ಹಾಸಿಗೆ ಹೊದಿಕೆಗಳ ಕಿಟ್ಟನ್ನು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಹಾಗೂ ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆಯವರು ಸೇರಿ ವಿತರಿಸಿದರು. ಇದೇ ಸಮಯದಲ್ಲಿ ಮೊನ್ನೆ ತಾನೇ ಕೃಷ್ಣಾ ನದಿಯಲ್ಲಿ ಕುಡಚಿ ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಜಾಕ್ವೆಲ್ನಲ್ಲಿರುವ ಮೋಟಾರ್ ರಿಪೇರಿ ಮಾಡಿ ಬರುವಾಗ NDRF boat ಪಲ್ಟಿಯಾದ ಸಂದರ್ಭದಲ್ಲಿ ತಮ್ಮ ಧೈರ್ಯ ಸಾಹಸದಿಂದ ಸಾವಿನ ದವಡೆಯಿಂದ ಪಾರಾಗಿ ಬಂದಿರತಕ್ಕಂಥ 4 ಜನರಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರು ಸತ್ಕರಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಕುಡಚಿ ಪಟ್ಟಣದ ಹಾಗೂ ಕುಡಚಿ ಪಟ್ಟಣದ ಸುತ್ತಮುತ್ತಲಿನ ಶಾಸಕರ ಅಭಿಮಾನಿಗಳು, ಪಕ್ಷದ ಮುಖಂಡರು ಹಾಗೂ ತಾಲೂಕಾ ಆಡಳಿತ ವತಿಯಿಂದ ಆಗಮಿಸಿದಂಥ ಎಲ್ಲ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
जान पर खेल कर हम सबको, पूरे कुर्ची वालों को पानी पहुंचाने की जो एक कोशिश कर रहे थे, हमारे चीफ ऑफिसर साहब भी और पूरी टीम वहाँ पर, तहसीलदार साहब आए, पुलिस डिपार्टमेंट वाले, NDRF वाले, KB वाले, हर डिपार्टमेंट वाला आकर अपना जितना हो सकता था अपना योगदान दिए। ये कोशिश कर रहे थे कि क्योंकि 8-10 दिन
इधर देखो, इधर देखो।
गाड़ी क्या
हाँ, जैसे सुबह में चाय नाश्ता देते हैं सर, दोपहर में सूखी भाजी, दाल, चावल, चपाती देते हैं, शाम रात को चपाती, चावल। खाने पीने क्या टेंशन है सर, सब पूरा खाएंगे वो पटेल सर, सब व्यवस्था।